ಇನ್ನು ರಾಘವ ಚೈತನ್ಯ ಶಿವಲಿಂಗಕ್ಕೆ ಪೂಜೆಯನ್ನ ಸಲ್ಲಿಸಿದ ನಂತರ ಮಾಧ್ಯಮದವರ ಜೊತೆಗೆ ಮಾತನಾಡಿದಂತಹ ಸಿದ್ದಲಿಂಗ ಸ್ವಾಮೀಜಿಯವರು, Shivaratri ಬಂತು ಅಂತ ಅಂದ್ರೆ ನಮ್ಮ ಮಠಗಳಿಗೆ ಅಥವಾ ನಾವಿರುವ ಸ್ಥಳಕ್ಕೆ, ಅಂದ್ರೆ ಸ್ವಾಮೀಜಿಗಳಿರುವಂತಹ ಸ್ಥಳಕ್ಕೆ ಬರೋದೇನು ಬಿಲ್ವಪತ್ರೆ, ಹೂಗಳು, ಹಣ್ಣುಗಳು, ಈ ಈ ರೀತಿಯಾದಂತಹ ಸಾಮಗ್ರಿಗಳು ಬರುತ್ತೆ. ಆದ್ರೆ ನನಗೆ ಪೊಲೀಸರ ನೋಟಿಸ್ ಬರುತ್ತೆ ಅಂತ ಹೇಳಿದ್ದಾರೆ. ಯಾಕೆ ಈ ರೀತಿ ಹೇಳಿದ್ರು ಅಂತ ಅಂದ್ರೆ, ಅವರು ವಕ್ಫ್ ಬೋರ್ಡ್ಗೆ ಪೂಜೆಗೆ ಅನುಮತಿಯನ್ನ ಕೋರಿ ಮನವಿ ಪತ್ರವನ್ನ ಸಲ್ಲಿಸಿದ್ರು. ಸುಮಾರು ನೂರು ಜನರಿಗೆ ಅವಕಾಶವನ್ನ ಕೊಡಿ ಅಂತ ಬರೆದಿದ್ರು. ಆದ್ರೆ ಅಲ್ಲಿ ತುಂಬಾ ಬೆರಳೆಣಿಕೆಯಷ್ಟು ಜನರಿಗೆ ಮಾತ್ರ ಅವಕಾಶವನ್ನ ಕೊಟ್ಟಿತ್ತು ವಕ್ಫ್ ಬೋರ್ಡ್. ಅಷ್ಟಲ್ಲದೆ ಪೊಲೀಸರ ಕಣ್ಗಾವಲು ಅಥವಾ ಸರ್ಪಗಾವಲು ಕೂಡ ಅಲ್ಲಿತ್ತು. ಯಾವುದೇ ರೀತಿ ಅಹಿತಕರ ಘಟನೆಗಳು ನಡೀದೇ ಇರಲಿ, ಯಾವುದೇ ರೀತಿ ವಿವಾದಗಳು ನಡೀದೇ ಇರಲಿ ಅಂತ ಪೊಲೀಸರ ಮುನ್ನೆಚ್ಚರಿಕೆಯಲ್ಲಿ ಅವರ ಪೂಜೆಗಳು ಪುನಸ್ಕಾರಗಳು ನಡೆದಿರುವಂತದ್ದು. ಹೀಗಾಗಿ ತಮ್ಮ ಅಭಿಪ್ರಾಯವನ್ನ ಈ ರೀತಿ ವ್ಯಕ್ತಪಡಿಸಿದ್ದಾರೆ ಸಿದ್ದಲಿಂಗ ಮಹಾಸ್ವಾಮೀಜಿ ಅವರು. ಎಲ್ಲಾ ಕಡೆ ಹಬ್ಬ ಬಂತು ಅಂದ್ರೆ ಅವ್ರ ಮನೆಗಳಿಗೆ ಅಥವಾ ಮಠಗಳಿಗೆ ಹೂವು, ಕಾಯಿ, ಬಿಲ್ವಪತ್ರೆ ಬಂತು ಅಂದ್ರೆ ನಮ್ಗೆ ಇಂತಹ ಪೊಲೀಸರ ನೋಟಿಸ್ಗಳು ಬರುತ್ತೆ. ಜೊತೆಗೆ ಈ ಬಾರಿ ಕಲ್ಯಾಣ ಕರ್ನಾಟಕದ ಭಾಗದಲ್ಲಿ ಒಂದು ಹಿಂದುತ್ವದ ಸುನಾಮಿನೇ ಎದ್ದಿದೆ. ಈ ಸುನಾಮಿ ಇದೀಗ ಹಿಂದುತ್ವವನ್ನ ಉಳಿಸುವಲ್ಲಿ ಸಹಾಯ ಮಾಡುತ್ತೆ. ಜನ ಎಚ್ಚೆತ್ಕೊಳ್ತಾ ಇದ್ದಾರೆ. ಮತ್ತು ಈ ಒಂದು ಹಿಂದುತ್ವದ ಹೋರಾಟವನ್ನ ಅಥವಾ ಹಿಂದುತ್ವದ ಹೋರಾಟದ ಏನು ಪರಿಣಾಮ ಇದೆ ಅದನ್ನ ನಾನು ಬಿಜೆಪಿ ನಾಯಕರಿಗೆ ಅರ್ಪಿಸ್ತೀನಿ ಅಂತ ಹೇಳಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ನನ್ನ ಮೇಲೆ ಆ ಹಲ್ಲೆಯನ್ನ ಮಾಡಿಸೋದಕ್ಕೆ ಅಥವಾ ಗಲಾಟೆಯನ್ನ ಮಾಡಿಸೋದಕ್ಕೆ ಬಾಬರ್ನ ಮೊಮ್ಮಕ್ಕಳನ್ನ ಬಿಡ್ಲಾಗಿತ್ತು, ಆದ್ರೆ ಅವರು ವಿಫಲಗೊಂಡ್ರು ಅಂತ ಇದೇ ಸಂದರ್ಭದಲ್ಲಿ ಅವರು ಉಲ್ಲೇಖ ಮಾಡಿದ್ದಾರೆ.